Sandalwood star director Tarun Sudhir ಹಾಗೂ ಕನ್ನಡದ ನಟಿ ಸೋನಲ್ ಮಂತೇರೋ ಆಗಸ್ಟ್ ಹನ್ನೊಂದರಂದು ಮದುವೆಯಾಗಲಿದ್ದಾರೆ. ಈ ಜೋಡಿ ಹಳದಿ ಶಾಸ್ತ್ರವನ್ನು ಅದ್ಧೂರಿಯಾಗಿ ಆಚರಿಸಿಕೊಂಡಿದೆ. ಇನ್ನು ಹಳದಿ ಶಾಸ್ತ್ರದಲ್ಲಿ ನಟ ಶರಣ್, ನೆನಪಿರಲಿ ಪ್ರೇಮ್ ಸೇರಿ ಮುಂತಾದವರು ಭಾಗಿಯಾಗಿದ್ದರು. ಆದರೆ ದರ್ಶನ್ ಕುಟುಂಬದಿಂದ ಪತ್ನಿ ವಿಜಯಲಕ್ಷ್ಮಿ ಅವರು ಭಾಗಿಯಾಗಿದ್ದು ಇಬ್ಬರಿಗೂ ಭರ್ಜರಿ ಉಡುಗೊರೆ ಕೊಟ್ಟಿದ್ದಾರಂತೆ. ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಬಳಿ ವಿಶೇಷ ಉಡುಗೊರೆ ಕಳುಹಿಸಿಕೊಟ್ಟಿದ್ದಾರಂತೆ. ಹಾಗಾದರೆ ವಿಜಯಲಕ್ಷ್ಮಿ ಅವರು ಕೊಟ್ಟ ಉಡುಗೊರೆ ಏನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿನ್ನೆ ತರುಣ್ ಹಾಗೂ ಸೋನಲ್ ಹಳದಿ ಶಾಸ್ತ್ರ ಹಾಗೂ ಸಂಗೀತ ಕಾರ್ಯಕ್ರಮ ನಡೆದಿದೆ. ಹಳದಿ ಶಾಸ್ತ್ರಕ್ಕಾಗಿ ಸೋನಲ್ ತರುಣ್ ವಿಶೇಷವಾದ ಡ್ರೆಸ್ ಧರಿಸಿದ್ದರು. ಧರ್ಮ ಬೇರೆ ಬೇರೆ ಆಗಿದ್ರೂ ಹಿಂದೂ ಸಂಪ್ರದಾಯದ ಪ್ರಕಾರವೇ ಮದುವೆ ಆಗಲಿದೆ. ಹಲವು ದಿನಗಳಿಂದ ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದರು. ಕೊನೆಗೂ ತರುಣ್ ಹಾಗೂ ಸೋನಲ್ ಪ್ರೀತಿ ವಿಷಯ ಒಪ್ಪಿಕೊಂಡಿದ್ದು ಮದುವೆ ದಿನಾಂಕವನ್ನು ಘೋಷಣೆ ಮಾಡಿದ್ದರು. ಜೋಡಿಯು ತಮ್ಮ ಸುಂದರ ಫೋಟೋಶೂಟ್ ಮಾಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದೆ. ಹಳದಿ ಶಾಸ್ತ್ರದಲ್ಲಿ ಸ್ಯಾಂಡಲ್ವುಡ್ನ ಅನೇಕ ನಟ ನಟಿಯರು ಆಗಮಿಸಿ ಕುಣಿದು ಕುಪ್ಪಳಿಸಿದರು. ಆದರೆ ದರ್ಶನ್ ಕುಟುಂಬದಿಂದ ಯಾರು ಕೂಡ ಬಂದಿರಲಿಲ್ಲ. ಆದರೆ ರಾತ್ರೋರಾತ್ರಿ ಕಾರಿನಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಸೀಕ್ರೆಟ್ ಆಗಿ ಬಂದು ಇಬ್ಬರಿಗೂ ವಿಶೇಷ ಡೈಮಂಡ್ ರಿಂಗ್ ಅನ್ನು ಉಡುಗೊರೆಯಾಗಿ ಕೊಟ್ಟು ಹೋಗಿದ್ದಾರಂತೆ. ಇದನ್ನು ದರ್ಶನ್ ಅವರೇ ಕೊಡಲು ಹೇಳಿದ್ದಾರಂತೆ. ತಾನು ಜೈಲಿನಲ್ಲಿದ್ದರೂ ಕೂಡ ಹೊಸ ಜೋಡಿ ಖುಷಿಯಾಗಿರಲಿ ಎಂದು ಭಾವಿಸುವ ದರ್ಶನ್ ಅವರ ಗುಣದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.